Audio Jungle.
ಈ ಟೈಮ್ನಾಗ ರಾಮ ಮಂದಿರ ಗುರ್ತಾಗಿಲ್ಲ, ಯಾವ ಸರ್ಕಾರವೂ ಎತ್ತಿಲ್ಲ
ಈ ಸಲ ಹಂಗಿಲ್ಲ, ಈ ಸಲ ರಾಮ ಮಂದಿರ ನಿರ್ಮಾಣ ಆಗ್ತದೆ. ಯಾರು ಎತ್ಲಿ ಬಿಡ್ಲಿ, ಜಗತ್ತೇನೇ ಆಗಲಕ್ಕ ಈ ಸಲ ರಾಮ ಮಂದಿರ ನಿರ್ಮಾಣ ಆಗೋದೇ. ಚುನಾವಣೆ, ಲೋಕಸಭಾ ಚುನಾವಣೆ ಮುಂಚೆನೆ ಚಾಲು ಆಗ್ತದೆ. ಸುಪ್ರೀಂ ಕೋರ್ಟ್ನವರು ಕರ್ನಾಟಕ ವಿಧಾನಸಭೆ ರಾತ್ರಿ 2-3 ಗಂಟೆ ತನಕ ಇದು ಕೇಳ್ತಾರೆ. ಇಡೀ ದೇಶದ ಹಿಂದೂಗಳ ಒಂದು ಭಾವನೆ ರಾಮ ಮಂದಿರ, ಅದಕ್ಕೆ ಟೈಮ್ ಇಲ್ಲ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ. ನಾನು ಒಬ್ಬ ನಾಗರಿಕನಾಗಿ ಕೇಳ್ತೀನಿ, ನಾನು ಸುಪ್ರೀಂ ಕೋರ್ಟ್ನವರಿಗೆ, ನಿಮ್ಗೆ ಅಷ್ಟೇ ಅಂತ ಅವಕಾಶ ಕೊಡ್ತೀರಿ, ಯಾವುದು ರಾತ್ರಿ ರಾತ್ರಿ ಚರ್ಚೆ ಮಾಡ್ತೀರಿ. ಅಯ್ಯಪ್ಪ ದೇವಸ್ಥಾನದಲ್ಲಿ ಮಹಿಳೆಯರ ಪ್ರವೇಶದ ಬಗ್ಗೆ ಅತ್ಯಂತ ತುರ್ತಾಗಿ ಚರ್ಚೆ ಇದು ಏನು ಕೋರ್ಟಿನಲ್ಲಿ ವಿಚಾರಣೆ ನಡೆಸಿ ನ್ಯಾಯ ಕೊಡ್ತೀರಿ. ರಾಮ ಮಂದಿರ ಬಗ್ಗೆ ಯಾಕೆ ನಿಮ್ಮದು ನಿರ್ಲಕ್ಷ್ಯ ಅನ್ನುವಂಥದ್ದನ್ನು ಇವತ್ತು ದೇಶದ ಜನ ಕೇಳಬೇಕಾಗ್ತದೆ. ಸಂವಿಧಾನಾತ್ಮಕವಾಗಿ ಯಾರು ದೇಶದ ಹಿಂದೂಗಳ ಭಾವನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕು ಅನ್ನೋದು ಇಡೀ ದೇಶದ 100 ಕೋಟಿ ಜನರ ಹಿಂದೂಗಳ ಭಾವನೆ. ಇದಕ್ಕೆ ನಿಮ್ಗೆ ಸಮಯ ಇಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ತೆಗೆದ ರಾತ್ರಿ 4 ಗಂಟೆವರೆಗೆ ನೀವು ಕೋರ್ಟ್ ಓಪನ್ ಇಟ್ಟು ನ್ಯಾಯ ಕೊಡ್ತೀರಿ. ಇದು ಏನ್ ತೋರಿಸ್ತದಂದ್ರೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಈ ರೀತಿ ಯಾಕೆ ಈ ರೀತಿ ನಮ್ಗೆ ಗೌರವ ಇದೆ, ಗೌರವ ಇದೆ ಅಂತ ಅರ್ಥ ತಪ್ಪು ಮಾಡಿದಾಗ ನಾವು ಕೇಳುವ ಅಧಿಕಾರನೂ ನಮ್ಗಿದೆ, ನಾವು ಈ ದೇಶದ ನಾಗರಿಕರಾಗಿ. ರಾಮ ಮಂದಿರ ಬಗ್ಗೆನೇ ಯಾಕೆ ತಾತ್ಸಾರ? ಅದಕ್ಕೆ ನೀವು ಮೇಲಿಂದ ಮೇಲೆ 10ನೇ ತಾರೀಕು ಮತ್ತು 10ನೇ ತಾರೀಕು ಬಂದ ಕೂಡಲೇ ಅದಕ್ಕೊಂದು ಜಡ್ಜ್ ನಿಯುಕ್ತಿ ಮಾಡ್ತೀನಿ ಅಂತ ಹೇಳಿ ಅದೊಂದು ಡೇಟು. 3 ವರ್ಷ ಆಯ್ತು ಈ ದೇಶದಲ್ಲಿ ರಾಮ ಮಂದಿರ ಇಶ್ಯೂ ಮಾಡೋದು. ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಮಾನ್ಯ, ನಾವು ನ್ಯಾಯಾಲಯಕ್ಕೆ ಗೌರವ ಕೊಡ್ತೀವಿ ಅಂತ ಹೇಳಿ. ಅಂದ್ರೆ ನ್ಯಾಯಾಂಗನೂ ತಿಳ್ಕೋಬೇಕು. ಈ ದೇಶದ ಸಂವಿಧಾನಾತ್ಮಕವಾಗಿ ಪ್ರಧಾನಮಂತ್ರಿಗಳು ಹೇಳಿದ ಮೇಲೆ ತಕ್ಷಣ ಅದಕ್ಕೆ ನ್ಯಾಯ ಕೊಟ್ಟು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಕ್ಕೆ ಅವ್ರ ಅವಕಾಶ ಕೊಡ್ಬೇಕು ಅನ್ನೋದೇ ನಮ್ದೆಲ್ಲ ಆಗ್ರಹ ಇದೆ. ಯಾಕ್ರಿ ಈಗ ಅಂಬಾನಿ ಗ್ರೂಪಿಗೆ ಹೆಲ್ಪ್ ಮಾಡಿದ್ರೆ ಕಾಂಗ್ರೆಸ್ಸಿಗರು, ವಿಜಯ ಮಲ್ಯಗೆ ಸಾಲ ಕೊಟ್ಟರೆ ಕಾಂಗ್ರೆಸ್ಸಿಗರು, ನೀರವ್ ಮೋದಿಗೆ ಸಾಲ ಕೊಟ್ಟರೆ ಕಾಂಗ್ರೆಸ್ಸಿಗರು. ಅವಾಗ ಬಿಜೆಪಿ ಇರಲಿಲ್ಲ. ಈ 5 ವರ್ಷ ಒಳಗೆ ಮೋದಿಯವರು ಕೊಟ್ಟಂತ ಸಾಲ ಅಲ್ಲದು, ಕೊಟ್ಟವ್ರು ಅವರು, ವಸೂಲಿ ಮಾಡ್ಲಕತ್ತವ್ರು ನಾವು. ಅವ್ರು ಹಿಡ್ಕೊಂಡು ಈಗ ವಿಜಯ ಮಲ್ಯರನ್ನ ತರುವಂತ ಪ್ರಯತ್ನ ಮಾಡಿದ್ರು ಮೋದಿಯವರು, ನೀರವ್ ಮೋದಿ ಎಲ್ಲಾರು ಬರ್ತಾರೆ, ನೋಡ್ತಾ ಇರಿ. ದಾವೂದ್ ಇಬ್ರಾಹಿಮನ್ನು ಕರ್ಕೊಂಡ್ ಬರ್ತಾರೆ ಕೆಲವು ದಿವಸದಲ್ಲಿ. ಎಲ್ಲ ಏನು ಈ ದೇಶವನ್ನು ಲೂಟಿ ಮಾಡಿದವರು, ಕೊಳ್ಳೆ ಹೊಡೆದವರು, ನಮ್ಮ ದೇಶದ ವಿರುದ್ಧ ಚಟುವಟಿಕೆ ಮಾಡುವಂತ ಪಾಕಿಸ್ತಾನದಲ್ಲಿ ನಡೆದುತ್ತಾರೆ. ಆ ಎಲ್ಲಾ ಕಳ್ಳರನ್ನು ತರುವಂತ ಕಾಲ ಬರ್ತದೆ. ಸ್ವಲ್ಪ ಸಮಾಧಾನ. ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂದ್ರೆ, ಅವ್ರು ಹೆರಾಲ್ಡ್ ಇಂಗ್ಲಿಷ್ ಓದೋದು ಮಾಧ್ಯಮದ ಪತ್ರಿಕೆ ಅದೇ ಸಾವಿರಾರು ಕೋಟಿ ರೂಪಾಯಿ ಹಗರಣ ಇದೆ. ಇವತ್ತು DK Shivakumar ಅವ್ರದ್ದೇ ಸಾವಿರಾರು ಕೋಟಿ ರೂಪಾಯಿದ್ದು ಅಕ್ರಮ ಆಸ್ತಿ ಇವತ್ತು ಗುರುತಾಗಿದೆ. ಇದೆಲ್ಲ ನೋಡಿದ್ರೆ ಬಿಜೆಪಿ ಅವರು ಯಾವ ಮನೆ ರೇಟ್ ಆಗ್ಯಾವ?
ಯಾರ ಮೇಲೆ ಸಾವಿರಾರು ಕೋಟಿ ಸಿಕ್ಕದ? ರೇಡ್ ಮಾಡುವಾಗ ಎಲ್ಲಾರನ್ನೂ ಸಮಾನವಾಗಿನೇ ಮಾಡ್ಯಾರ. ನಮ್ಮ ಅನೇಕ ಸಚಿವರು ಮನೇಲೂ ರೇಡ್ ಆಗ್ಯಾವ. ಸಿದ್ದೇಶ್ ಅವರು ದಾವಣಗೆರೆ MP ಮನೆ ರೇಡ್ ಆಗ್ಯಾವ. ಯಾವುದೇ ಪೂರ್ವ ಅಂದ್ರೆ ಸಂಚು ಇಟ್ಟುಕೊಂಡು ಪ್ರಧಾನಮಂತ್ರಿಗಳು ಮಾಡಿಲ್ಲ. ಇನ್ಕಮ್ ಟ್ಯಾಕ್ಸ್ ಪದ್ಧತಿ ಪ್ರಕಾರ ಅವ್ರು ಮಾಡ್ತಿರ್ತಾರೆ. ಇವತ್ತು ಯಾವುದೇ ವ್ಯಕ್ತಿ ಇವತ್ತು ವಿದೇಶಕ್ಕೆ ಹೋಗ್ಯಾನ ಅವನ್ನೆಲ್ಲ ತರುವಂತ ವ್ಯವಸ್ಥೆ ಬಹುಶಃ ಜಗತ್ತಿನ ವಿಶ್ವಸಂಸ್ಥೆಯಲ್ಲಿನೇ ಇವತ್ತು ಭಾರತದ ಬಗ್ಗೆ ಗೌರವ ಹೆಚ್ಚಾಗುವಾಗ ಹಿಂಗೆಲ್ಲ ಮಾತಾಡೋದ್ರಿಂದ ಆಗ್ತಿಲ್ಲ. ಅಂತ ಹೇಳಿಕೆಗಾಗಿ ದೇಶದ ಜನ ಒಪ್ಪುದಿಲ್ಲ.